ಎಲ್ರಿಗೂ ನಮಸ್ಕಾರ. ನಾನು ರೂಪಾ ಹೊಸದುರ್ಗ. ವಾರಕ್ಕೊಂದು ಕವಿತೆ ನಿಮ್ಮೆಲ್ಲರ ಜೊತೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಬದುಕಲ್ಲಿ ಭರವಸೆಗಳನ್ನ ಯಾವತ್ತೂ ಕಳ್ಕೊಳ್ಬಾರ್ದು. ಇವತ್ತು ಸಿಕ್ಕಂತ ಅವಕಾಶಗಳು ಮತ್ತೆಂದೂ ಸಿಗೋದಿಲ್ವೇನೋ ಅನ್ನುವಂತಹ ಭ್ರಮೆಯಲ್ಲಿ ಬದುಕಬಾರ್ದು. ಅವಕಾಶಗಳನ್ನ ಸೃಷ್ಟಿಸಿಕೊಳ್ಳುವಂತ ಮನಸ್ಸನ್ನ ಮಾಡ್ಬೇಕು. ಸೂರ್ಯ ನಿತ್ಯ ಉದಯಿಸಿ ಮತ್ತೆ ಮರಣಿಸಿ ಮತ್ತೆ ಜನಿಸಿ ಹೇಗೆ ಭರವಸೆಯ ಬೆಳಕನ್ನ ಕೊಡ್ತಾನೋ ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಕಷ್ಟಗಳ ಜೊತೆಗೆ ಕಷ್ಟಗಳನ್ನ ಕಳೆದ ನಂತರ ಸುಖದ ದಿನಗಳು ಕೂಡ ಬರ್ತವೆ. ಆ ಭರವಸೆಯ ದಿನಗಳಿಗೋಸ್ಕರ ಕಾಯೋಣ ಅಂತ ಹೇಳ್ತಾ ನನ್ನ ರಚನೆಯ ManadaChippaliBiridaMutugalu ಕೃತಿಯಲ್ಲಿ ಆಯ್ದಂತಹ ಒಂದು ಕವಿತೆ ಮುಳುಗುವ ಸೂರ್ಯನ ಕೊನೆಯ ಕಿರಣ ಹೇಳುತಿದೆ ಈಗ ನಿಮ್ಮ ಮುಂದೆ. ಮುಳುಗುವ ಸೂರ್ಯನ ಕೊನೆಯ ಕಿರಣ ಹೇಳುತಿದೆ, ನಾಳೆ ಮತ್ತೆ ಹುಟ್ಟಿ ಬರುವೆ ಹೊಸ ದಿನವ ಬೆಳಗಲು, ಹೊಸ ಭರವಸೆಯ ಹೊತ್ತು ತರುವೆ ಜಗವ ನಗಿಸಲು. ಮುಳುಗುವ ಸೂರ್ಯನ ಕೊನೆಯ ಕಿರಣ ಹೇಳುತಿದೆ, ನಾಳೆ ಮತ್ತೆ ಹುಟ್ಟಿ ಬರುವೆ ಹೊಸ ದಿನವ ಬೆಳಗಲು, ಹೊಸ ಭರವಸೆಯ ಹೊತ್ತು ತರುವೆ ಜಗವ ನಗಿಸಲು. ನಾನು ನನ್ನದೆಂಬ ಭ್ರಮೆಯ ಬಂಡಿಯಲ್ಲಿ ಸ್ವಾರ್ಥ ತುಂಬಿ ತುಳುಕುತ್ತಿದೆ ಆಸೆಗಳ ಲೋಕದಲ್ಲಿ. ನಾನು ನನ್ನದೆಂಬ ಭ್ರಮೆಯ ಬಂಡಿಯಲ್ಲಿ ಸ್ವಾರ್ಥ ತುಂಬಿ ತುಳುಕುತ್ತಿದೆ ಆಸೆಗಳ ಲೋಕದಲ್ಲಿ. ಮನದ ಕತ್ತಲಾರಿಸಲು ಮನುಜತ್ವ ನೆನಪಿಸಲು, ಮನದ ಕತ್ತಲಾರಿಸಲು ಮನುಜತ್ವ ನೆನಪಿಸಲು, ಆಸೆ ಬಂಡಿ ಉರುಳಿಸಿ ಮಾನವೀಯತೆ ಸ್ಥಾಪಿಸಿ, ಆಸೆ ಬಂಡಿ ಉರುಳಿಸಿ ಮಾನವೀಯತೆ ಸ್ಥಾಪಿಸಿ, ಮತ್ತೆ ಮತ್ತೆ ಹುಟ್ಟಿ ಬರುವೆ ಜಗವ ಬೆಳಗಲು, ಮತ್ತೆ ಮತ್ತೆ ಹುಟ್ಟಿ ಬರುವೆ ಜಗವ ಬೆಳಗಲು, ಜನರ ಮನವ ಬೆಳಗಲು, ಜನರ ಮನವ ಬೆಳಗಲು.